ಗಮನಿಸೋದಾದ್ರೆ ಇವತ್ತು ಭಾರತ್ ಬಂದ್ಗೆ ಕಾರ್ಮಿಕ ಸಂಘಟನೆ ಕರೆಯನ್ನು ಕೊಟ್ಟಿದೆ. ಕೆಲ ಸೇವೆ ವ್ಯತ್ಯಯ ಆಗ್ತಾ ಇದೆ, ಶಾಲೆ ಸಾರಿಗೆ ಯಥಾಸ್ಥಿತಿ ಇರುತ್ತೆ. ಕೇಂದ್ರ ಸರ್ಕಾರ ಕಾರ್ಮಿಕ, ರೈತ, ಆರ್ಥಿಕತೆ, ರಾಷ್ಟ್ರ ವಿರೋಧಿ ಮತ್ತು ಕಾರ್ಪೊರೇಟ್ ಪರ ನೀತಿ ಅನುಸರಿಸ್ತಾ ಇದೆ ಅಂತ ಆರೋಪಿಸಿರುವ ಹತ್ತು ಕಾರ್ಮಿಕ ಸಂಘಟನೆಗಳು ಬುಧವಾರ ಭಾರತ್ ಬಂದ್ಗೆ ಕರೆ ನೀಡಿದೆ. ಈ ಬಂದ್ನಿಂದ ಬ್ಯಾಂಕ್ ಮತ್ತು ಆರ್ಥಿಕ ಸೇವೆಗಳು, ಅಂಚೆ ಸೇವೆ, ಕಲ್ಲಿದ್ದಲು, ಗಣಿಗಾರಿಕೆ ಮತ್ತು ಕೈಗಾರಿಕಾ ಘಟಕಗಳ ಸೇವೆ, ಸರ್ಕಾರಿ ಉದ್ಯಮಿಗಳ ಸೇವೆ ವ್ಯತ್ಯಯ ಆಗುವ ಸಾಧ್ಯತೆ ಇದೆ. ಆದರೆ ಸರ್ಕಾರಿ ಸಾರಿಗೆ ವ್ಯವಸ್ಥೆ, ಶಾಲೆ, ಕಾಲೇಜು ಇತ್ಯಾದಿಗಳು ಯಥಾಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸುವಂತ ಸಾಧ್ಯತೆ ಇದೆ ಅಂತ ತಿಳಿದು ಬಂದಿದೆ. ಮುಷ್ಕರಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ಕಳೆದ ವರ್ಷವೇ ತಮ್ಮ ಹದಿನೇಳು ಬೇಡಿಕೆಗಳ ಪಟ್ಟಿಯನ್ನು ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವೀಯ ಅವರಿಗೆ ನೀಡಿದ್ರು. ಸೂಕ್ತ ಪ್ರತಿಕ್ರಿಯೆ ಅನ್ನೋದು ಸಿಕ್ಕಿರಲಿಲ್ಲ. ಸುಮಾರು ಬೇಡಿಕೆಯನ್ನ ಇಟ್ಕೊಂಡಿದ್ದಾರೆ, ಆ ಬೇಡಿಕೆಗಳು ಈಡೇರಿಲ್ಲ. ಹಾಗಾಗಿ ಒಂದು ಅಸಮಾಧಾನ ಇದೆ, ಬೇಸರ ಇದೆ. ಈಗ ಹೋರಾಟವನ್ನು ಮಾಡಬೇಕಾಗತ್ತೆ, ಪ್ರತಿಭಟನೆಯ ಹಾದಿಯನ್ನು ಹಿಡಿಬೇಕಾಗತ್ತೆ ಅಂತ ಬಂದ್ಗೆ ಕರೆ ಕೊಟ್ಟಿರೋದು. ಬಟ್ ಈ ಬಂದ್ ಎಷ್ಟು ಮಟ್ಟಿಗೆ ಯಶಸ್ವಿ ಆಗತ್ತೆ ಅನ್ನೋದು ಕೂಡ ಪ್ರಶ್ನೆ. ಬಹುತೇಕರು ಇದಕ್ಕೆ ಬೆಂಬಲವನ್ನು ಸೂಚಿಸಿಲ್ಲ. ನೈತಿಕವಾಗಿ ನಮ್ಮ ಬೆಂಬಲ ಅಂತ ಹೇಳಿದ್ದಾರೆ. ಅಂದರೆ ಬಂದಿರೋದಿಲ್ಲ, ನಾವೇನೂ ಕೂಡ ಸ್ಟಾಪ್ ಮಾಡಲ್ಲ. ಅದು ಈಗ ಸಾರಿಗೆ ಆಗಿರ್ಬೋದು, ಹಾಗೆಯೇ ಶಾಲಾ ಕಾಲೇಜು ವಿಚಾರ ಆಗಿರ್ಬೋದು, ಅದು ಯಾವುದನ್ನು ಕೂಡ ನಾವು ಬಂದ್ ಮಾಡಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಎಂದಿನಂತೆ ಇವತ್ತು ಎಲ್ಲವೂ ಓಡಾಡ್ತಾ ಇರುತ್ತೆ. ನೀವೇನು ಟೆನ್ಷನ್, ಅಯ್ಯೋ ಭಾರತ್ ಬಂದು ಭಾರತ್ ಬಂದು ಬಸ್ ಇರುತ್ತೋ, ಆಟೋ ಇರುತ್ತೋ, ಕ್ಯಾಬ್ಸ್ಗಳಿರುತ್ತೋ, ಮೆಟ್ರೋ ಇರುತ್ತೋ ಇರಲ್ವೋ, ಜನನೇ ಓಡಾಡಲ್ವೇನೋ, ಆ ಥರದ ವಾತಾವರಣ ಬಹುತೇಕವಾಗಿ ಇರಲ್ಲ ಇವತ್ತು. ಎಲ್ಲವೂ ನಾರ್ಮಲ್ ಆಗೇ ಇರುತ್ತೆ. ಬಟ್ ಈ ಕೆಲಸ ಕಾರ್ಯಗಳಿಗೇನಿರುತ್ತೆ ಅವುಗಳು ಈ ಥರ ಕಾಮಗಾರಿಗಳು ನಡೀತಾ ಇದ್ದರೆ ಅಥವಾ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದರೆ ಈ ಥರದ ಕೆಲಸ ಕಾರ್ಯಗಳು ಇವತ್ತು ಇರೋದಿಲ್ಲ. ಅದನ್ನು ಹೊರತುಪಡಿಸಿ ಎಲ್ಲವೂ ಕೂಡ ನಾರ್ಮಲ್ ಆಗೇ ಇರುತ್ತೆ. ಇನ್ನು.